ಎಸ್, ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವ್ರಿಗೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿತ್ತು. ಹೀಗಾಗಿ ಅವರನ್ನ ತಡರಾತ್ರಿ 2 ಗಂಟೆ ಸುಮಾರಿಗೆ ರಾಮೋಹಳ್ಳಿ ಬಳಿ ಇರುವಂಥ ಶ್ರೀ ಸಂಜೀವಿನಿ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಸದ್ಯ ಅವ್ರಿಗೆ ಟ್ರೀಟ್ಮೆಂಟ್ ಅಂತ ಕೊಟ್ಟಿರುವಂಥ ವೈದ್ಯರು, ಅವ್ರ ಹೆಸರು ಕೂಡ ಪ್ರತಾಪ್ ಅಂತ, ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಯಾವ ರೀತಿಯಾಗಿ ಎಷ್ಟು ಗಂಟೆಗೆ ಅವ್ರು ಬಂದಿದ್ರು, ಏನೆಲ್ಲ ಆರೋಗ್ಯದಲ್ಲಿ ಅವ್ರಿಗೆ ತೊಂದರೆ ಇತ್ತು ಅನ್ನೋದನ್ನ ಮಾಹಿತಿಯನ್ನು ಕೊಡ್ತಾರೆ. ಸದ್ಯ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಡ್ರೋನ್ ಪ್ರತಾಪ್ ಅವರು ಯಾವಾಗ ಬಂದಿದ್ರು, ಎಷ್ಟೊತ್ತಿಗೆ ಬಂದಿದ್ರು ಅಂತ ಸರ್?
ಸರ್, 3ನೇ ತಾರೀಕು ಅರೌಂಡ್ 1:30 2 o'clock mid ನೈಟಲ್ಲಿ ಬಂದಿದ್ದು. ಸೊ ಬಂದಾಗ ಪ್ರತಾಪ್ ಅವರು ಕೂಡ ತುಂಬ ಕಾನ್ಸಿಯಸ್ ಆಗೇ ಇದ್ದರು, ಪ್ರಜ್ಞೆಹೀನ ಸ್ಥಿತಿಯಲ್ಲಿರಲಿಲ್ಲ, ಒಂದು ಸ್ವಲ್ಪ ಸುಸ್ತಿತ್ತು. ಸುಸ್ತೇನಕ್ಕಿತ್ತು ಅಂದರೆ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಪ್ರತಾಪ್ ಅವರು, ನನಗೆ ತುಂಬ ಲೂಸ್ ಮೋಷನ್ ಆಗಿದೆ, ಬೆಳಗ್ಗೆಯಿಂದ ಇಲ್ಲ ಅಂದರೂ ಕೂಡ 8ರಿಂದ 10 ಬಾರಿ ಲೂಸ್ ಮೋಷನ್ ಆಗಿದೆ, ವಾಮಿಟಿಂಗ್ ಆಗಿದೆ, ಮತ್ತು ಜ್ವರ ಇತ್ತು ನಾವು ಟೆಸ್ಟ್ ಮಾಡಬೇಕಾದಾಗ. ಸೊ ಇವೆಲ್ಲ ಸಿಂಪ್ಟಮ್ಸ್ ನೋಡಿದಾಗ ಅವರು ಹೇಳಿದ ಹೇಳಿಕೆ 2-3 ದಿನದಿಂದ ನಾನು ಊಟ ತಿಂಡಿ ಪ್ರಾಪರಾಗಿ ಮಾಡಿಲ್ಲ, ಅದರಿಂದ ತುಂಬ ಗ್ಯಾಸ್ಟ್ರೈಟಿಸ್ ಆಗಿದೆ, ಅದಕ್ಕೆ ಅದೇ ರೀಸನ್ಗೆ ನನಗೆ ವಾಮಿಟಿಂಗ್ ಎಲ್ಲ ಆಗಿದೆ ಅಂತ ಹೇಳಿದರು. ಸೊ ನಾವು ಬೇಸ್ಡ್ ಆನ್ that ನಾವು ವೈಟಲ್ಸ್ ಅಂತ ಹೇಳ್ತೀವಿ. ಯಾವಾಗ ಚೆಕ್ ಮಾಡಿದಾಗ ಟೆಂಪ್ರೇಚರ್ ಅರೌಂಡ್ 100 to 101 ಇತ್ತು. ಮತ್ತು BP lower ಸೈಡಲ್ಲೇ ಇತ್ತು, 90/50, 80/50 ಇದ್ದಿದ್ದರಿಂದ ನಾವು IV fluid ಅಂದರೆ ಡಿಹೈಡ್ರೇಷನ್ ಆದಾಗ ಪೇಷಂಟಿಗೆ ನಾವು IV fluid correction ಕೊಡಲೇಬೇಕಾಗತ್ತೆ. So based on that ಅದನ್ನು ಕೊಟ್ಟು ICUಗೆ ಶಿಫ್ಟ್ ಮಾಡಿದ್ವಿ. ICU shift ಮಾಡಿದ್ಮೇಲಿಂದ ಸಿಂಪ್ಟಮೆಟಿಕಲಿ ತುಂಬ ಇಂಪ್ರೂವ್ಮೆಂಟ್ ಆದರೂ, ಲೂಸ್ ಮೋಷನ್ ಆಗಲಿ ವಾಮಿಟಿಂಗ್ ಆಗಲಿ ಫೀವರ್ ಕಮ್ಮಿ ಆಯಿತು. ಕಮ್ಮಿ ಆದಮೇಲಿಂದ ಇವತ್ತು ಅರೌಂಡ್ 12:30 1 o'clockಲ್ಲಿ ಡಿಸ್ಚಾರ್ಜ್ ಮಾಡಿದ್ದೀವಿ ಪೇಷಂಟ್ನ. Patient was hemodynamically stable. Pratap mentally ಕೂಡ ತುಂಬ ಚೆನ್ನಾಗಿದ್ದಾರೆ, ಯಾವುದೇ ಥರ ಡಿಸ್ಟರ್ಬ್ ಆಗಲಿ ಬೇರೆ ಥರ ಆಗಿರಲಿಲ್ಲ. ಮೇನ್ಲಿ ಬೇಸಿಕಲಿ ಬಂದು ಅವರಿಗೆ ಗ್ಯಾಸ್ಟ್ರೈಟಿಸಿಂದ ಈ ಥರ ಇಶ್ಯೂ ಆಗಿದೆ.
ಸರ್, ಅಂದರೆ ಇದು ಕೆಲವೊಂದು ಅನುಮಾನ ಇತ್ತು ಸರ್. ಅಂದರೆ ಅವರು ಈ ಲಿಕ್ವಿಡ್ ಅಂದರೆ ಹ್ಯಾಂಡ್ ವಾಶ್ ಮಾಡುವಂಥ ಲಿಕ್ವಿಡ್ನೇನೋ ಅವ್ರು ತೊಗೊಂಡಿದ್ರಂತೆ, ಕುಡ್ದಿದ್ರಂತೆ ಅಂತ ಅನುಮಾನ ಕೆಲವೊಂದು ಮಾತುಗಳು ಕೂಡ ಕೇಳಿಬಂದಿತ್ತು. ಅದ್ರದ್ದು ಏನಾದ್ರು ಆಗಿತ್ತಾ ಅಂತ?
ಇಲ್ಲ, ಆ ಥರ ಸಿಚುವೇಶನ್ ಏನು ಕಂಡು ಬಂದಿಲ್ಲ ನಮಗೆ. ಅವರು ವಾಮಿಟ್ ಮಾಡಿದಾಗಲೂ ಕೂಡ ಆ ಥರ ಟಾಯ್ಲೆಟ್ ಕ್ಲೀನಿಂಗ್ ಅಥವಾ ಹ್ಯಾಂಡ್ ವಾಷಿಂಗ್ ಅಥವಾ ಎನಿ ಟ್ಯಾಬ್ಲೆಟ್ ಕನ್ಸ್ಯೂಮ್ ಮಾಡೋದಾಗಲಿ ಹೊರ್ಗಡೆಗೆ ಬಂದೇ ಬರಬೇಕು. ಅವರು ಇನ್ ಕೇಸ್ ಅವ್ರು ಏನಾದರೂ ಟ್ಯಾಬ್ಲೆಟ್ ತಗೊಂಡಿದ್ರೆ ವಾಮಿಟಿಂಗ್ ಆದಾಗ ಕಂಟೆಂಟ್, ಟ್ಯಾಬ್ಲೆಟ್ ಕಂಟೆಂಟ್ ಬರಲೇಬೇಕು. ಬಟ್ ಆ ಥರ ಇನ್ಸಿಡೆನ್ಸ್ ನಾವು ನೋಡಿಲ್ಲ. ಆ ಥರ ಇತ್ತು ಅಂದರೆ ವೆದರ್ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಲಿ ಅಥವಾ ನಾರ್ಮಲ್ ಜನ ಆಗಲಿ ನಾವು ಪೊಲೀಸಿಗೆ ಇಂಟಿಮೇಷನ್ ಕೊಟ್ಟೇ ಕೊಡಲೇಬೇಕಾಗತ್ತೆ. ಸೊ ಆ ಥರ ಪೊಲೀಸಿಗೆ ಕೂಡ ಇಂಟಿಮೇಷನ್ ವೆದರ್ ಅವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಲಿ ಇಲ್ಲ ಆಗಲಿ ಕೊಡಲೇಬೇಕು. ಬಟ್ ಆ ಥರ ಸಿಚುವೇಶನ್ ಇಲ್ಲದಿದ್ದರಿಂದ ನಾವು ಏನು ಪೊಲೀಸ್ ಇಂಟಿಮೇಷನ್ ಏನು ಕೊಡಲಿಲ್ಲ. ಜನರಲ್ ಆಗಿ ಇದು ಗ್ಯಾಸ್ಟ್ರೈಟಿಸ್ ರಿಲೇಟೆಡ್ ಇರೋದ್ರಿಂದ ನಾವು ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿದ್ದೇವೆ.
ಅಂದರೆ ಸರ್, ಈಗ ಪ್ರತಾಪ್ ಅವ್ರ ಜೊತೆ ಯಾರ್ಯಾರೆಲ್ಲ ಬಂದಿದ್ರು? ಅಂದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಜೊತೆಯಲ್ಲಿ ಯಾರಾದರೂ ಬಂದೇ ಬಂದಿರ್ತಾರೆ. ಅಂದರೆ ಯಾವಾಗ ಯಾರು ಅವ್ರಿಗೇನು ಸಂಬಂಧಪಟ್ಟಿದ್ರು, ಯಾರಾದರೂ ಅವ್ರ ಮನೆಯವ್ರ ಕಡೆಯವ್ರು ಬಂದಿರಾ, ಇಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ ಜೊತೆಯಲ್ಲಿ ಬರ್ಬೇಕಾದ್ರೆ ಯಾರು ಗೊತ್ತಿರೋರು ಬಂದಿರ್ತಾರೆ, ಯಾರ್ಯಾರು ಬಂದಿರು ಅಂತ ಸರ್?
ಇಲ್ಲ, ಬಿಗ್ ಬಾಸ್ ಕಡೆಯಿಂದ ಅವರು ಇನ್ಚಾರ್ಜ್ ಯಾರ್ಯಾರಿದ್ರು, ಪ್ರೊಡಕ್ಷನ್ ಟೀಮಲ್ಲಿ ಇರಬಹುದು, ಕ್ಯಾಮ್ರಾ ಟೀಮಲ್ಲಿ ಇರಬಹುದು, ಅವರೆಲ್ಲ ಬಂದಿದ್ರು. ಒಂದು ಸುಮಾರು 10ರಿಂದ 15 ಜನ ಬಂದಿದ್ರು. ಮನೆಯವ್ರಿಗೆ ಈ ವಿಷಯ ಮನೆಯವ್ರು ಯಾವುದೇ ಬಂದಿರಲಿಲ್ಲ ಇಲ್ಲಿ ತನಕ. ಅವರು ಡಿಸ್ಚಾರ್ಜ್ ಆಗೋ ತನಕ, ಅಡ್ಮಿಷನಿಂದ ಡಿಸ್ಚಾರ್ಜ್ ಆಗೋ ತನಕ ನಾವು ಕೂಡ ಮನೆಯವ್ರ ಜೊತೆ ಕೋರ್ಡಿನೇಟ್ ಮಾಡಿಲ್ಲ. ಎಲ್ಲವನ್ನು ಬಿಗ್ ಬಾಸ್ ಅವರೇ ನೋಡ್ಕೊಳ್ಳೋದ್ರಿಂದ ಇನ್ಚಾರ್ಜ್ ನಾವು ಬಿಗ್ ಬಾಸ್ ಅವ್ರ ಜೊತೆ ಟೈಅಪ್ ಆಗಿದ್ದೀವಿ. ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಮತ್ತು ಬಿಗ್ ಬಾಸಿಗೆ ಟೈಅಪ್ ಆಗಿರೋದ್ರಿಂದ ಪ್ರತಿಯೊಂದು ಯಾವುದೇ ಥರ ಸಣ್ಣ ಪುಟ್ಟ ಇನ್ಸಿಡೆನ್ಸ್ ಗೇಮ್ ಆಡೋದ್ರಿಂದ, ಗೇಮ್ ಆಡಬೇಕಾದಾಗ ಅವರಿಗೆ ಇಂಜುರಿ ಆಗೋದಾಗಲಿ, ಸಣ್ಣ ಪುಟ್ಟ ಯಾವುದೇ ಥರ ಆದರೂ ಕೂಡ ನಮಗೆ ಬಂದೇ ಬರ್ತಾರೆ ಅವರು. ಸೊ ಈ ಥರ ಇದ್ದಾಗ ನಾವು ಕಂಪ್ಲೀಟ್ ನಾವು ಬಿಗ್ ಬಾಸ್ ಅವ್ರ ಜೊತೆ ಕೋರ್ಡಿನೇಷನ್ ಮಾಡೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಮನೆಯವ್ರ ಜೊತೆ ಕೋರ್ಡಿನೇಟ್ ಮಾಡಿಲ್ಲ ಇಲ್ಲಿ ತನಕ.
ಅಂದರೆ ಈಗ ಸರ್, ಈಗ ಪ್ರತಾಪ್ ಅವ್ರಿಗೆ ಏನೇನೆಲ್ಲ ಮೆಡಿಸನ್ ಕೊಟ್ಟಿದ್ರ? ಯಾವ ಥರ ಟ್ಯಾಬ್ಲೆಟ್ಸಾ, ಟಾನಿಕಾ, ಕ್ರೀಮ್, ಯಾವ ಥರ ಏನು ಕೊಟ್ಟಿದ್ರ?
ಇವಾಗ ಅವ್ರಿಗೆ ಲೂಸ್ ಮೋಷನ್ ಎಲ್ಲ ಇದ್ದಿದ್ದರಿಂದ ಆ್ಯಂಟಿಬಯೋಟಿಕ್ ಮತ್ತು ಫ್ಲೂಯಿಡ್ ಥೆರಪಿ ಅಂತ ಹೇಳ್ತೀವಿ. ಫ್ಲೂಯಿಡ್ ಕೊಟ್ಟಿದ್ದೀವಿ, ಆ್ಯಂಟಿಬಯೋಟಿಕ್ ಕೊಟ್ಟಿದ್ದೀವಿ. ಲೂಸ್ ಮೋಷನ್ ಸ್ಟಾಪ್ ಆಗಲಿಕ್ಕೆ ಎಕೊನೋಮಾ ಅಂತ ಸ್ಯಾಚೆಟ್ಗಳಿರುತ್ತೆ, ಮತ್ತು ಇಂಜೆಕ್ಷನ್ ಮಾನೋಸೆಫ್ ಅಂತ ಇರುತ್ತೆ, ಮೆಟ್ರೋಜೆಲ್, ಆ್ಯಂಟಿಬಯೋಟಿಕ್ಸ್ ಏನೇನು ಆ್ಯಂಟಿಬಯೋಟಿಕ್ಸ್ ಬೇಕೋ, IV fluid ಬೇಕೋ ಅದು ಕೊಟ್ಟಿದ್ದೇವೆ.
ಈಗ ಸರ್, ಈಗ ಅವ್ರಿಗೆ ಕೊನೆಯದಾಗಿ ಆಗಿದ್ದು ಅಂದರೆ ನಿಮ್ಮ ಗೊತ್ತಿರೋ ಪ್ರಕಾರ ಇದು ಕೇವಲ ಬರೀ ಊಟ ಬಿಟ್ಟಿರೋ ವಿಚಾರಕ್ಕೆ ಗ್ಯಾಸ್ಟ್ರಿಕ್ ಆಗಿ ಈ ಒಂದು ಫುಡ್ ಪಾಯ್ಸನ್ ಆಗಿ ಏನಾರು ಆಗಿತ್ತ ರಿಯಾಕ್ಷನ್ ಅಂತ?
ಮೇನ್ ಇವಾಗ ಸರ್, ಇವಾಗ ಅವ್ರು ಹೇಳಿದ್ದು ನನಗೆ ಕರೆಕ್ಟಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ, ಬಿಗ್ ಬಾಸಲ್ಲಿ ಇದ್ದಿದ್ದರಿಂದ ನನಗೆ ಪ್ರಾಪರಾಗಿ ಊಟ ತಿಂಡಿ ಸೆಟ್ ಆಗ್ತಾ ಇರಲಿಲ್ಲ, ಅದರಿಂದ ನನಗೆ ಗ್ಯಾಸ್ಟ್ರೈಟಿಸ್ ಇದೆ ಅಂತ ಹೇಳಿದರು ಅವರು. ಸೊ ಮೋಸ್ಟ್ಲಿ ಅದು ಇಂಡ್ಯೂಸ್ ಆಗಿದೆ ಅಷ್ಟೇ ಈ ಥರ ಆಗಲಿಕ್ಕೆ ಇನ್ಸಿಡೆನ್ಸ್. ಬೇರೆ ಥರ ಯಾವುದೇ ಥರ ಆಗಲಿ, ಅಂದರೆ ಟ್ಯಾಬ್ಲೆಟ್ ಆಗಲಿ, ಆರ್ಪಿಕ್ ಆಗಲಿ, ಹ್ಯಾಂಡ್ ವಾಶ್ ಆಗಲಿ, ಮತ್ತೊಂದಾಗಲಿ ಆ ಥರ ಅದರಿಂದ ಆಗಿಲ್ಲ ಇದು.
ಎಸ್, ಇವಿಷ್ಟು ಡಾಕ್ಟರ್ ಪ್ರತಾಪ್ ಅವರ ಮಾತು. ಅಂದರೆ ಬಿಗ್ ಬಾಸ್ ಸ್ಪರ್ಧೆ ಆಗಿರುವಂಥ ಪ್ರತಾಪ್ ಅವರು ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಕಾನ್ಷಿಯಸ್ ಆಗೇ ಇದ್ರು. ಕೇವಲ ಅವ್ರಿಗೆ ಸುಸ್ತಾಗಿತ್ತು, ಜೊತೆಗೆ ಲೂಸ್ ಮೋಷನ್ ಆಗಿದ್ರಿಂದ ಅವ್ರಿಗೆ ಟ್ರೀಟ್ಮೆಂಟ್ ಏನೇನೆಲ್ಲ ಕೊಡಬೇಕು ಅವನ್ನೆಲ್ಲ ಸಂಪೂರ್ಣವಾಗಿ ಕೊಟ್ಟು ಇವತ್ತು 12:30 1 ಗಂಟೆಗೆ ಡಿಸ್ಚಾರ್ಜನ್ನು ಮಾಡಿದ್ವಿ ಅಂತ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಲೋಕೇಶ್ ಜೊತೆ ಅಜಯ್ ಗೌಡ, BTV news, Bengaluru.